ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಂಬೂರ್. ಇತ್ತೀಚೆಗೆ ಒಂದು ಸುದ್ದಿ ಎಲ್ಲ ಕಡೆ ಕೂಡ ಓಡಾಡ್ತಾ ಇದೆ. ಹೌದು, ಏನು ಅಂತಂದ್ರೆ ಈ GPSTR ಮತ್ತು HSTR ನೇಮಕಾತಿಗೆ ಸಂಬಂಧಪಟ್ಟಂತೆ ಡಿಗ್ರಿ ಮತ್ತು B.Ed ನ ಅಂಕಗಳನ್ನು ಕೈ ಬಿಡಲಾಗುತ್ತೆ ಅನ್ನುವಂಥ ಒಂದು ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಸಾಮಾನ್ಯವಾಗಿ GPSTR ನೇಮಕಾತಿಯಲ್ಲಿ 50% CET, 20% degree ಅಂಕಗಳು, 20% TET ಅಂಕಗಳು ಮತ್ತು 10% B.Ed ನ ಅಂಕಗಳನ್ನು ಕೂಡಿಸ್ಕೊಂಡು 100%ಗೆ ಅದನ್ನು ಕನ್ವರ್ಟ್ ಮಾಡಿ ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಪಡಿಸೋದು ಈಗಿರುವಂತಹ ರೂಢಿ. 2016ಕ್ಕಿಂತ ಮೊದಲು ಇರುವಂಥವರಿಗೆ B.Ed ಪರ್ಸೆಂಟೇಜ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಈಗ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಆದರೆ ಮೊದಲು ಒಂದು ವರ್ಷದ B.Ed ಇದ್ದಂತಹ ಸಂದರ್ಭದಲ್ಲಿ ಅವರ ಪರ್ಸೆಂಟೇಜ್ಗಳು ಕೂಡ ಜಾಸ್ತಿ ಇಲ್ಲ ಅಂತ ಹೇಳಿ ಹಲವಾರು ಜನ ಇದಕ್ಕಾಗಿ ಹೋರಾಟ ಕೂಡ ಮಾಡ್ತಾ ಇದ್ರು. ಏನು ಅಂದ್ರೆ ಡಿಗ್ರಿ ಮತ್ತೆ TET ಅಂಕಗಳಿದೆ, ಅವುಗಳನ್ನು ಕೈ ಬಿಟ್ಟು ಬಿಡ್ರಿ, ಓನ್ಲಿ ಪ್ಯೂರ್ CET ಅಂಕಗಳನ್ನು ಮಾತ್ರ ಕನ್ಸಿಡರ್ ಮಾಡ್ರಿ ಅಂತ ಅವರು ಕೂಡ ಕೆಲವೊಬ್ಬರು ಸ್ಟ್ರೈಕ್ ಮಾಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಕಾಂತಕುಮಾರ್ ಅವರು ಮೊನ್ನೆ ಒಂದು ಟ್ವಿಟರ್ನಲ್ಲಿ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ರು ಎಕ್ಸ್ ಖಾತೆಯಲ್ಲಿ. ಏನು ಅಂತಂದ್ರೆ, ನಮ್ಮ ಮನವಿಗೆ ಸ್ಪಂದಿಸಿ HSTR ಮತ್ತು GPSTR ನೇಮಕಾತಿಗಳಲ್ಲಿ B.Ed ಮತ್ತು ಡಿಗ್ರಿ ಅಂಕಗಳನ್ನು ಕೈ ಬಿಟ್ಟಿದ್ದಾರೆ ಅಂತ ಹೇಳಿ. ಇದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನುವಂಥ ಯಾವುದೇ ಒಂದು ಸ್ಪಷ್ಟತೆ ಇಲ್ಲ. ಹಾಗೆಯೇ ಯಾವುದೇ ಅಧಿಕೃತ ಮಾಹಿತಿ ಕೂಡ ಸರ್ಕಾರದ ಕಡೆಯಿಂದಾಗ್ಲಿ, ಇಲಾಖೆಯ ಕಡೆಯಿಂದಾಗ್ಲಿ ಅಥವಾ ಸ್ವತಃ ಸಚಿವರ ಕಡೆಯಿಂದ ಕೂಡ ಬಂದಿಲ್ಲ. ಹಾಗಾಗಿ ಈ ಮಾಹಿತಿ ಎಷ್ಟು ನೈಜತೆಯಿಂದ ಕೂಡಿದೆ ಅನ್ನುವಂಥದ್ದು ಇನ್ನೂ ಗೊತ್ತಾಗಿಲ್ಲ. ಆದ್ರೆ ಒಂದು ವೇಳೆ ಹಂಗೇನಾದ್ರೂ ಮಾಡಿದ್ರು ಅಂತಂದ್ರೆ 2016ರಿಂದ ಇತ್ತೀಚೆಗೆ ಏನು B.Ed ಮಾಡಿದಂತಹ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಅನ್ಯಾಯ ಆಗುತ್ತೆ ಖಂಡಿತವಾಗಿಯೂ. Because ಈಗಾಗಲೇ ಹಲವಾರು ನೇಮಕಾತಿಗಳಲ್ಲಿ ಇದೇ ನಿಯಮವನ್ನು ಅನುಸರಿಸಿದ್ದಾರೆ. ಸಡನ್ಲಿ ಅದನ್ನು ಚೇಂಜ್ ಮಾಡೋದು ಅಂತಂದ್ರೆ ಖಂಡಿತವಾಗಿಯೂ ಇದೊಂದು ರೀತಿಯ ಅನ್ಯಾಯ ಮಾಡಿದಂತೆಯೇ ಆಗುತ್ತೆ. ಇನ್ಫ್ಯಾಕ್ಟ್ B.Ed ಅಂತಾನೆ ಹಲವಾರು ತಿಂಗಳುಗಳ ಕಾಲ, 2 ವರ್ಷಗಳ ಕಾಲ ಶ್ರಮವಹಿಸಿ ಉತ್ತಮ ಅಂಕಗಳನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿಯೂ ಮೋಸ ಆಗೇ ಆಗುತ್ತೆ. ಹಾಗಂತ ಹೇಳಿ B.Ed percentage ಮಾಡದೇ ಇರೋರು ಅಲ್ಲಿ ಅವರೇನು ದಡ್ರಂತ ಅಲ್ಲ. Because 100% CETನೇ ಕನ್ಸಿಡರ್ ಮಾಡಬೇಕು ಅನ್ನುವಂಥ ನಿಯಮ ಇದ್ರೂ ಕೂಡ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಅಧಿಕೃತವಾಗಿರುವಂತಹ ನಿಯಮ ಇದೇ ಇದೆ. ಹಾಗಾಗಿ B.Ed degree ಅಂಕಗಳನ್ನ, TET ಅಂಕಗಳನ್ನ ಕೈ ಬಿಡಬಾರದು ಅನ್ನುವಂಥದ್ದು ನನ್ನ ಮನವಿ ಕೂಡ ಆಗಿರುತ್ತೆ. ಅದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಧಿಕೃತ ಮಾಹಿತಿಗಳು ಇನ್ನೂ ಕೂಡ ಬಂದಿಲ್ಲ. ಅದೇನೇ ಆಗಿದ್ರೂ ಕೂಡ ಸರ್ಕಾರದಿಂದ ಅಂತಿಮವಾಗಿ ಪ್ರಕಟಗೊಳ್ಳುವವರೆಗೆ ನಾವು ಯಾವುದನ್ನು ಕೂಡ ಪರಿಗಣಿಸೋದಕ್ಕೆ ಸಾಧ್ಯವಾಗಲ್ಲ ಅನ್ನೋದನ್ನ ಗಮನಿಸಿ ಅಂತ ಹೇಳ್ತಾ, ಸದ್ಯಕ್ಕೆ ಇದು ಅವರಿಂದ ಬಂದಿರುವಂತಹ ಒಂದು ವೈಯಕ್ತಿಕ ಮಾಹಿತಿ ಮಾತ್ರ, ಯಾವುದೇ ಸರ್ಕಾರದಿಂದ, ಇಲಾಖೆಯಿಂದ, ಸಚಿವರಿಂದ ಮಾಹಿತಿ ಬಂದಿಲ್ಲ. ಹಾಗಾಗಿ ಸದ್ಯಕ್ಕೆ ನಾವು ಈ ಮಾಹಿತಿಯ ಬಗ್ಗೆ ತಲೆ ಕೆಡಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಮುಂದಿನ ದಿನಮಾನಗಳಲ್ಲಿ ಈ ಕುರಿತಾಗಿ ಅಪ್ಡೇಟ್ ಬಂದ ನಂತರ ಖಂಡಿತವಾಗಿಯೂ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಹಾಗೆಯೇ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಶೀಘ್ರದಲ್ಲೇ ನಡೆಯಲಿರುವಂತಹ ಬೃಹತ್ ಪ್ರತಿಭಟನೆಗೂ ಕೂಡ ನಾವೆಲ್ಲರೂ ಸಾಥ್ ನೀಡೋಣ ಅಂತ ಹೇಳ್ತಾ ವಿಡಿಯೋ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.